ಪ್ರಜೆಗಳೇ, ನಮ್ಮ ಗೂಗಲ್ ತಾಯಿ ಹೇಳ್ದಂಗೆ ಇದು ಕೋಟೆಯ ಎಂಟ್ರಿ, ಮುಖ್ಯ ಪ್ರಾಣ ದೇವಸ್ಥಾನ ಬೇಕಲ್ ಕೋಟೆ ಕನ್ನಡದಲ್ಲಿದೆ. ತುಂಬ ಜನ ಹೇಳಿದಿರಿ, ಹರಸಾಹಸ ಪಡ್ತಿದ್ಯಾ, ಭಾರಿ ಚೆನ್ನಾಗಿ ಟ್ರಾವೆಲ್ ಮಾಡ್ತಿದ್ಯಾ, ನಿನ್ಗೆ ಒಳ್ಳೇದಾಗಲಿ, ಹಂಗೆ ಹಿಂಗೆ ಅಂತ. ಬ್ಯಾಗ್ನ ರೇನ್ ಕವರ್ ಹರಿದು ಬಿಡ್ತು. ಸೊ ನೋಡ್ತೀನಿ ಏನಾಗಿದೆ ಅಂತ. ನಿಜವಾಗ್ಲೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು. ಬೆಳಗ್ಗೆಯಿಂದ ನಾನು ಟೈಮ್ ಎಷ್ಟಾಗಿದೆ ಅಂದರೆ ಮೂರುವರೆ. ಇಲ್ಲಿ ಇಲ್ಲಿವರೆಗೂ ನಾನು ಏನು ತಿಂದಿರಲಿಲ್ಲ ಬೆಳಗ್ಗೆಯಿಂದ. ಹೋಗ್ತಾ ಇದ್ದೀವಿ, ಪ್ರಯಾಣ ಹಂಗೆ ಶುರುವಾಗಿ ನಡೀತಾ ಇದೆ. ಪೂರ್ತಿ ಮಳೆಯಿಂದಾಗಿ ಫುಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಪ್ರಜೆಗಳ ಸದ್ಯಕ್ಕೆ ನಾವು ಇರೋದು ಪಯ್ಯನ್ನೂರು ಸಿಟಿ. ಹೌದಾ?
थोड़ा टाइम के बाद अपना मैनेजर आएगा, तो उसको पूछो, वो आएगा और आधा घंटे के अंदर आएगा।
ಹಾಂ ಹಾಂ ಹಾಂ
तुम बैठो उधर।
ठीक है. ಜಾಗ ಸಿಕ್ಕಿತ್ತು, ಇದೇ ಟೈಮಿಗೆ ಮಳೆ ಬರ್ತಾ ಇದೆ. ಓಕೆ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಮುಗೀತು. ಟೆಂಟ್ ಇಲ್ಲಿ ಹಾಕಿದ್ದೀನಿ, ಒಂದ್ಸಲ ನೋಡ್ಕೊಂಬಿಡಿ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಕೇಳೋಣ ಅಲ್ಲಿಗೆ ಎಲ್ಲಿ ತನಕ ಹೋಗ್ತಾರೆ ಅಂತ ಕೇಳ್ಬಿಟ್ಟು ಹೋಗಿ ಬರೋದು. Sir, Bekal fort. Okay, ಚೆನ್ನಾಗ.
Unique food. I, I don't know.
Okay okay.
Have you heard? Uh, it's in Kasargod. There is the you uh, in Kasargod there's popular beef shop is there. Madhur.
Madhur.
Madhur. You know Madhur temple?
Okay okay. Madurai temple. ಹಾಂ,
Ah, Madhur temple. It's nearby hundred meter from the Madhur temple. That is for um, mostly Kerala famous beef pallikari.
Okay okay. ಹಾಂ ಹಾಂ. Oh okay, beef palli curry.
Beef pallikari. If you if you look uh, go through the uh, it's uh, YouTube, you will see many of uh, one million, hundred million.
Okay okay. Map. Yeah yeah. Okay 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 okay.
It's a very very famous beef pallikari.
Okay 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 okay.
It's they are making daily uh, three hundred fifty kilograms in uh, one plate, one pot, not in separate pot, a single pot.
ವಾ. Oh, one plate. Okay okay okay. ಹಾಂ ಹಾಂ ಹಾಂ.
They are making three hundred fifty kilograms in a single pot, big pot.
ವಾ. Oh oh okay, I know ಹ್ಞೂ.
From here, you just uh,
Okay, GoPro charge ಖಾಲಿ ಆಯಿತು, ಹಂಗಾಗಿ ಅವ್ರಿಗೆ ಹೇಳ್ತೀನಿ. Sir bye sir, I will come sir, I will come. Okay. ನಾನಿರುವ ಜಾಗದಿಂದ ಬೇಕಲ್ ಫೋರ್ಟ್ ಇರೋದು ಮುನ್ನೂರು ಮೀಟರ್. ಈಗ ಗೋಪುರನೂ ಸ್ವಿಚ್ ಆಫ್ ಆಗೈತಿ. ಈ ಮುನ್ನೂರು ಮೀಟರ್ ನಡ್ಕೊಂಡು ಹೋಗಲೇಬೇಕು, ಬೇರೆ ಹಾದಿ ಇಲ್ಲ. ಗಾಡಿಗಳು ಅವು ಇಲ್ಲಿ ನಾರ್ಮಲ್ ಗಾಡಿಗಳು ತಿರುಗಾಡಲ್ಲ, ಆಟೋಗಳು ಹೋಗ್ತಿರ್ತಾವೆ ಬರ್ತಿರ್ತಾವೆ, ಆದ್ರೆ ಆಟೋಗಳಿಗೆ ಕೇಳೋಕ್ಕಾಗಲ್ಲ. ಈಗ ಆಲ್ಮೋಸ್ಟ್ ಬೇಕಲ್ ಫೋರ್ಟ್ ನಿಯರ್ ಅದೀನಿ ಈಗ. ಜಸ್ಟ್ ಒಬ್ರು ನನಗೆ ಯೂಸುಫ್ ಅನ್ನೋರು ಸಿಕ್ಕಿದ್ರು, ಅವ್ರು ನನಗೆ ಫುಡ್ ಆಫರ್ ಮಾಡಿದ್ದಾರೆ. ಇದುವರೆಗೂ ಬೆಳಗಿನಿಂದ ಇಲ್ಲಿವರೆಗೂ ಏನೂ ಊಟ ಮಾಡಿಲ್ಲ. ಕಾರಣ ಇಷ್ಟೇ, ರಾತ್ರಿ ಸ್ವಲ್ಪ ಚಿಕನ್ ಗಿಕನ್ ತಿಂದಿದ್ದೆ, ಅದು ಅದರ ಎನರ್ಜಿ ಇತ್ತು. ಸೊ ಈಗಂತೂ ಏನೂ ಊಟ ಮಾಡಿಲ್ಲ. ಅವರು ನೋಡಿ ಗೊತ್ತಿಲ್ಲ, ಸೊ ಅದು ಹೆಂಗೆ ಇದೆಲ್ಲ ಆಗುತ್ತೆ, ನೇಚರ್ ಸಿಸ್ಟಮ್ ಹೆಂಗಿದೆ ಅಂತ ನನಗೆ ನಿಜವಾಗ್ಲೂ ಒಂಥರ ಶಾಕ್ ಆಗುತ್ತೆ. ಯಾಕಂದರೆ ನಾವು ಹೊಟ್ಟೆ ಹಸ್ದು ಊಟ ಮಾಡಬೇಕು ಅನ್ನೋ ಟೈಮಲ್ಲೇ ಇದ್ದೀನಿ ಈಗ. ಆ ಟೈಮಲ್ಲೇ ಒಬ್ಬರು ಸಿಕ್ಕು, ಅವ್ರು ನನಗೆ ಫುಡ್ ಆಫರ್ ಮಾಡ್ತೀನಿ, ನೀವು ನಮ್ಮ ಶಾಪಿಗೆ ಬನ್ನಿ, ನನ್ನ ನಂಬರ್ ತೊಗೊಳ್ಳಿ ಅಂತೆಲ್ಲ ಕೊಟ್ಟು ಹೋಗೋದು, ಇದೆಂಥದ್ದಿರಬೇಡ ನಿಜವಾಗ್ಲೂ. ಹಾಂ, ರೂಮಿ ಒಬ್ಬ ಕವಿ, ಆ ಕವಿ ಬರೀತಾರೆ, ನೀನು ಯಾವುದನ್ನು ಹರಸುತ್ತೀಯೋ ಅದು ನಿನ್ನನ್ನು ಹರಸುತ್ತದೆ ಅಂತ. ಇದನ್ನು ರೂಮಿ ಎಂಬ ಕವಿ ಹೇಳಿರೋದು. ನಾ ಯಾವಾಗೋ ಓದಿದ್ದೆ, ನೆನಪಾಯಿತು. ಈಗ ಬೇಕಲ್ ಕೋಟೆಗೆ ಬಂದೆ, ಅದರ ವೀಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ನನಗೆ ಐಡಿಯಾನೇ ಇರಲಿಲ್ಲ ಇಲ್ಲಿ ಟಿಕೆಟ್ ಇದೆ ಅಂತ. ಸೊ ಅದು ಟಿಕೆಟ್ ಯಾವುದಕ್ಕಿದೆ ನನಗಿನ್ನೂ ಗೊತ್ತಿಲ್ಲ. ಸೊ ಹೋಗಿ ಕೇಳೋಣ, ಏನಂತಾರೆ ಗೊತ್ತಾಗುತ್ತೆ. ಓ ಮೈ ಗಾಡ್, ಟಿಕೆಟ್ ಇದೆ ಇದ್ರು. ಹ್ಞೂ ಪ್ರಜೆಗಳೇ, ನಮ್ಮ ಗೂಗಲ್ ತಾಯಿ ಹೇಳ್ದಂಗೆ ಇದು ಕೋಟೆಯ ಎಂಟ್ರಿ, ಮುಖ್ಯ ಪ್ರಾಣ ದೇವಸ್ಥಾನ ಬೇಕಲ್ ಕೋಟೆ ಕನ್ನಡದಲ್ಲಿದೆ. ಸೊ ಕನ್ನಡದಲ್ಲೇ ಇರೋ ಕಾರಣ ಏನು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಆ ಬೇಕಲ್ ಕೋಟೆನೇ ಅಂತಲೇ ಇದಕ್ಕೆ ಕರೀತಾರೆ. ಈ ಬೇಕಲ್ ಕೋಟೆ ಇಡೀ ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ಸಂರಕ್ಷಿತವಾದಂತಹ ಕೋಟೆ. ಸೊ ಈ ಕೋಟೆ ಮುಖ್ಯ ಎಂಟ್ರಿ ಟಿಕೆಟ್ ಕೊಡಬೇಕಿಲ್ಲಿ. ಸ್ನೇಹಿತರೆ, ಬೇಕಲ್ ಕೋಟೆಯ ಒಳಗಡೆ ಹೋಗೋಕ್ಕೆ ನಮಗೆ ಇಪ್ಪತ್ತೈದು ರೂಪಾಯಿ ಕೊಡಬೇಕು. ಸೊ ನಾನು ಸುತ್ತಾ ಇರೋದು ಭಾರತನ ಒಂದು ರೂಪಾಯಿಗೆ ಇಲ್ಲದೆ. ಸೊ ಹಂಗಾಗಿ ದುಡ್ಡಿದೆ, ಕೊಟ್ಟಿರೋರು ದುಡ್ಡಿದೆ. ನನಗೆ ಮೊನ್ನೆ ಒಬ್ಬರು ಕೊಟ್ಟಿರೋ ದುಡ್ಡು, ಆವಾಗ ಸ್ಟಾರ್ಟಿಂಗ್ ಡೇ ಸ್ಟಾರ್ಟಿಂಗ್ ಮೊನ್ನೆ ಒಬ್ಬರು ದುಡ್ಡು ಕೊಟ್ಟರು, ಅದಕ್ಕಿಂತ ಮುಂಚೆ ಧಾರವಾಡದಲ್ಲಿ ಒಬ್ಬರು ದುಡ್ಡು ಕೊಟ್ಟರು. ಆ ದುಡ್ಡನ್ನು ಯಾವುದಕ್ಕೆ ಬಳಸಬೇಕು ಅಂತ ನನಗೆ ಇನ್ನೂ ಕ್ಲಿಯರಾಗಿ ಗೊತ್ತಿಲ್ಲ. ಸೊ ಅದು ನೀವು ಕಮೆಂಟ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇಡೀ ಬೇಕಲ್ ಕೋಟೆಯ ಬಗ್ಗೆ ತಿಳ್ಕೊಂಡ್ರೂ ಕೂಡ ಈಗ ಬೇಕಲ್ ಕೋಟೆಯ ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಸೊ ಇದನ್ನು ಯಾರ್ಯಾರು ನಿರ್ಮಿಸಿದ್ರು, ಹೆಂಗೆ ನಿರ್ಮಿಸಿದ್ರು ಅದೆಲ್ಲ ಸುಮ್ಮನೆ ನಿಮಗೆ ಹೇಳ್ತಾ ಹೋಗ್ತೀನಿ ಸಿಂಪಲ್ಲಾಗಿ. ಏನಿಲ್ಲ, ಇದನ್ನು ಶಿವಪ್ಪ ನಾಯಕ ಅನ್ನೋರು ಪೂರ್ಣಗೊಳಿಸ್ತಾರೆ. ಸೊ ಈ ಕೋಟೆಯನ್ನು ತುಂಬ ಜನ ಹೇಳಿದಿರಿ, ಹರಸಾಹಸ ಪಡ್ತಿದ್ಯಾ, ಭಾರಿ ಚೆನ್ನಾಗಿ ಟ್ರಾವೆಲ್ ಮಾಡ್ತಿದ್ಯಾ, ನಿನ್ಗೆ ಒಳ್ಳೇದಾಗಲಿ ಹಂಗೆ ಹಿಂಗೆ ಅಂತ. ನಂಗೆ ಯಾವತ್ತೂ ಹರಸಾಹಸ ಭಾರಿ ಚಲೋ ಹಂಗೆ ಏನೋ ಮಾಡಾಕತ್ತೀನಿ, ಏನೋ ಕಷ್ಟಪಡತ್ತೀನಿ ಅಂತ ಅನ್ಸಿರ್ಲಿಲ್ಲ. ಆದ್ರೆ ಇವತ್ತು ಅನ್ಸಾಕತ್ತಿ, ರಿಯಲ್ ಆಗಿ ನಿಜವಾಗ್ಲೂ ಅನ್ಸಾಕತ್ತಿ. ಯಾಕಂದ್ರೆ ಅವನು ಹದಿನೇಳು ಕೆ ಜಿ ಬ್ಯಾಗ್ ಆಲ್ರೆಡಿ ಇವತ್ತು ಹನ್ನೆರಡು ಕಿಲೋಮೀಟ್ರ್ ತಿರುಗಿ ನಡೆದಿ ನಾವು ಅವನು. ಈಗ ನೆಕ್ಸ್ಟ್ ಹದಿನಾಲ್ ಅಂತೇಳಿ ಹೋಗ್ಬೇಕು. ಈಗ ಅವರೊಬ್ರು ಕರೆದಾರ ನನಗೆ, ಆ ಹದಿನಾಲ್ಕು ಕಡೆ ಹೋಗಿ ಅಲ್ಲಿಂದ ಮತ್ತೆ ಕಣ್ಣೂರು ಹೋಗ್ಬೇಕು.
ಅಲ್ಲಿ ಹೋಗಿ ಅವ್ರಿಗೆ ಫೋನ್ ಮಾಡಬೇಕು. ಲಿಫ್ಟ್ ನೋಡಿದ್ರೆ ಒಂದೊಂದು ಸಿಗವಲ್ತ್ರಿ ಇಲ್ಲಿ. ಬೈಕ್ನವ್ರದ್ದು ಸಮಸ್ಯೆ ಏನಂದ್ರೆ ಹೆಲ್ಮೆಟ್ ಇರಬೇಕು. ಕಾರ್ನವ್ರ ಸಮಸ್ಯೆ ಅಂದ್ರೆ ಭಾಳ ಸ್ಪೀಡ್ ಒಳಗೆ ಇರ್ತಾರೆ, ನಿಂದ್ರಸಕ್ಕಾಗಂಗಿಲ್ಲ. ಇಂಥವು ಏನೇನೇನೇನೇನೋ ಅದಾವ. ಆದರೂ ನಮ್ಮ ಪ್ರಯತ್ನ ನಾವು ನಿಲ್ಸಂಗಿಲ್ಲ ರೀ, ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಸೊ ಅದು ಸಕ್ಸಸ್ ಆಗುತ್ತೋ ಬಿಡುತ್ತೋ ಸೆಕೆಂಡರಿ. ಇಲ್ಲಿ ನಾ ಕೇಳಾಕತ್ತೀನಿ, ಇಲ್ಲಿ ಕೇಳಾಕತ್ತೀನಿ, ಗಾಡಿ ಹಿಂಗೆ ಬಂದ ಬರ್ತಾವೆ. ಒಬ್ಬ ಯಾರ ಒಂದು ಕಡೆ ಇಲ್ಲಿ ನಿಂದ್ರಿಸಿದ್ರು ಅಂದ್ರೆ ಆಮೇಲೆ ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಹೆಲ್ಪ್ ಮಾಡಕ್ಕೆ ಹೋಗಿ ಅವ್ರು ಡೇಂಜರ್ ಒಳಗೆ ಸಿಕ್ಕಾಕೋತಾರೆ. ಸೊ ಹಂಗಾಗಿ ಅಲ್ಲಿ ಮುಂದೆ ನಿಮ್ಗೆ ಕಾಣಿಸ್ತಿರ್ಬೋದು, ಅಲ್ಲಿ ಆ ಫ್ಲೈ ಓವರ್ ತಕ ಹೋಗಿ ಅಲ್ಲಿಂದ ಮತ್ತೆ ಟ್ರೈ ಮಾಡ್ತೇನೆ. ಒಬ್ರು ಲಿಫ್ಟ್ ಕೊಟ್ಟರು, ಅದು ಮಸ್ತಾಗಿದೆ ಲಾರಿ, ನೋಡ್ಬೇಕು ನೀವು. ಸೊ ಅಲ್ಲಿಗೆ ಹೋದ್ಮೇಲೆ ಅವ್ರು ಫೋನ್ ಮಾಡಂತ ಹೇಳಿದಾರೆ ನನಗೆ. ನಾನು ಹೋಗಿ ಫೋನ್ ಮಾಡ್ತೀನಿ, ಅವ್ರ ಲೊಕೇಶನ್ ಕಳಿಸ್ತಾರಂತೆ. ನಿನ್ನ ಬೇಡಣ್ಣ? ಹರ್ಷ. ಹರ್ಷ ಹರ್ಷ ಡ್ರೈವರಾ? ಡ್ರೈವಿಂಗಾ? ಯಾರು ಲಿಫ್ಟ್ ಕೊಡ್ತಾ ಇರಲಿಲ್ಲ. ಸೊ ಹರ್ಷ ಅನ್ನೋರು ಲಿಫ್ಟ್ ಕೊಟ್ಟರು, ಅವ್ರಿಗೆ thank you. And ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬೇಕು. ಇಲ್ಲೊಬ್ರು ಗಾಡಿ, ಇಲ್ಲೊಂದು ಗಾಡಿ ಇದೆ. ಈ ಗಾಡಿನ ನಾನು ಮೂರು ಸತಿ ನೋಡಿದ್ದೀನಿ. ಯಾಕಂದರೆ ಈ ಗಾಡಿಗಿಂತ ಮುಂಚೆ ಮುಂಚೆ ಹೋಗಿ ಒಬ್ರು ಕಾರ್ನಲ್ಲಿ ಕರ್ಕೊಂಬಂದರು, ನಿಲ್ಲಿಸಿದ್ರು. ಮತ್ತು ಈಗ ಮತ್ತೆ ನೋಡ್ತಿದ್ದೆ, ಒಬ್ಬರು ಸ್ಟಾರ್ಟಿಂಗಲ್ಲಿ ಆ ಕೊರಿಯರ್ ಗಾಡಿ ಅಂತ ಒಬ್ರು ಹೇಳಿದ್ನಲ್ಲ, ಸೊ ಅವರು ಕೂಡ ಕರ್ಕೊಂಬಂದರು, ಇದ್ರ ಮುಂದೆ ನಿಲ್ಲಿಸಿದ್ರು. ಮೂರು ಸತಿನೂ ಲಿಫ್ಟ್ ಹಾಕಿದ್ದೀನಿ ಇವ್ರಿಗೆ, ಇವ್ರು ನಾನು ನಿಲ್ಲಿಸಿಲ್ಲ. ಸೊ ಅದಕ್ಕೆ ಅವ್ರನ್ನ ದಾಟಿ ದಾಟಿ ಹೋಗ್ತಾ ಇದ್ದೀನಿ ನಾನು.
ഹലോ, ആ എവിടെ കണ്ടിച്ചോ? ആ പള്ളിക്കറിന്റെ ചെമ്പ്. ആ അതെ അതെ, ആ ഓക്കെ.
This one. ನಾನು ನನಗೆ ನನಗೆ ಲಿಫ್ಟ್ ಕೊಟ್ಟವರು ಯೂಸುಫ್ ಸರ್ ಅಂತೇಳಿ. ಆ ಯೂಸುಫ್ ಸರ್ಗೆ ಫೋನ್ ಹಚ್ಚಿ ಕೇಳಿದೆ. ಅವರು ನಾನು ಆಲ್ರೆಡಿ ಅವ್ರಿಗೆ ಹೇಳಿದ್ದೀನಿ, ನೀವು ಅವ್ರ ಜೊತೆ ಮಾತಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋ, ನಾನು ಅವ್ರಿಗೆ ಮಾತಾಡಿದೆ. ಅವ್ರು ಮಾತಾಡಿದ್ದಕ್ಕೆ ಈಗ ಓಕೆ ಓಕೆ ಫೋನ್ ಮಾಡಿದ್ರ ಅಂತ ಹೇಳಿದ್ರು. ಹ್ಞೂ ಅಂದೆ. ಮಾತಾಡಿಸ್ತಾ ಇದ್ದಾರೆ. ಅಲ್ಲಿ ಬ್ಯಾಗ್ನ ರೇನ್ ಕವರ್ ಹರಿದು ಬಿಡ್ತು. ಸೊ ನೋಡ್ತೀನಿ ಏನಾಗಿದೆ ಅಂತ. ಈಗ ಅವ್ರು ಊಟ ಕೊಡ್ತಿದ್ದಾರೆ, ಸೊ ಊಟ ಮಾಡಬೇಕು.
ನಿಜವಾಗ್ಲೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು. ಬೆಳಗ್ಗೆಯಿಂದ ನಾನು ಟೈಮ್ ಎಷ್ಟಾಗಿದೆ ಅಂದರೆ ಮೂರುವರೆ. ಇಲ್ಲಿ ಇಲ್ಲಿವರೆಗೂ ನಾನು ಏನು ತಿಂದಿರಲಿಲ್ಲ ಬೆಳಗ್ಗೆಯಿಂದ. ಕಾರಣ, ನಿನ್ನೆ ರಾತ್ರಿ ನಾನು ಪೂರ್ತಿ ಹೊಟ್ಟೆ ತುಂಬ ಊಟ ಮಾಡಿದ್ದೆ ಒಂದು. ಇನ್ನೊಂದು ಕೆಲಸ ಮಾಡಿದೆ ಇವತ್ತು, ಅಲ್ಲಿ ನನಗೆ ದುಡ್ಡು ಸಿಕ್ತು, ಆದರೆ ಊಟ ಸಿಗಲಿಲ್ಲ. ಈಗ ನಾನು ನಾನಿರೋದು ಅತ್ತಿನಲ್ ಅಂತೇಳಿ. ಅಲ್ಲ ಅಲ್ಲ ಆಮೇಲೆ ಅಲ್ಲಿ ಶೂಟ್. ಹ್ಞೂ ಹ್ಞೂ ಕನ್ನಡ.
ಕನ್ನಡ
ಹ್ಞೂ ಹ್ಞೂ
ಕನ್ನಡ ಗೊತ್ತು ನಮಗೆ. ನಾವು ಕರ್ನಾಟಕ.
ನಾನು ಹೇಳಿದೆ ನಿಮಗೆ ಯೂಸುಫ್ ಸರ್ ಅಂತ ಅಲ್ಲಿದ್ದಾರೆ. ಸೊ ನಾನು ಅದೇ ಕಾರಲ್ಲಿ ಬಂದಿದ್ದು, ಅಲ್ಲಿ ಕಾಣಿಸಿದೆಯಲ್ಲ, ಆವಾಗಲೇ ಬಂದಿದ್ದು ಅದೇ ಕಾರಲ್ಲಿ. ಸೊ ಯೂಸುಫ್ ಸರು ಅಲ್ಲಿ ಒಳಗಡೆ ಇದ್ದಾರೆ. ಸೊ ಅಲ್ಲಿ ಒಳಗಡೆ ಕಾಣಿಸ್ತಾರಲ್ಲ, ಸೊ ಒಳಗಡೆ ಕಾಣಿಸೋರು. ಸೊ ಊಟ ಆಯಿತು, ಈಗ ಹೊರಟೆ, ಹೊರಡಬೇಕು. ಅದಕ್ಕಿಂತ ಮುಂಚೆ ಯೂಸುಫ್ ಅಣ್ಣವ್ರಿಗೆ ಒಂದ್ಸಲ thanks ಹೇಳಿ ಬಾಯ್ ಹೇಳಿ ಹೊರಟ್ಬಿಡೋಣ. ಈಗ ನಾನು ಇರೋದು ಒಂದ್ಸಲ, ಈಗ ಒಂದ್ಸಲ ನೋಡಿ, ಇದು ಅವರ ಶಾಪು, ಕ್ಯಾಶಿಯರು. ಸೊ ಹ್ಞೂ ಹ್ಞೂ ಕಲ್ಲುಮಕಾಯ
हमारा स्पेशल ये कल्लुमकाया और ये बीफ करी, पल्ली करी, पल्ली करी इधर का फेमस है ये कल्लुमकाया,
ಪಳ್ಳಿಕರಿ, ಕಲ್ಲುಮಕಾಯ ಕಲ್ಲುಮಕಾಯ ಏ ಫೇಮಸ್ ಅನಾ?
ये फेमस है
ಓಕೆ.
बीफ पल्ली करी।
ಸೊ ಇದು ಕೇರಳದಲ್ಲೆಲ್ಲ ಪೂರ್ತಿ ಫೇಮಸ್ ಅಂತ. ಇದ್ರ ಬಗ್ಗೆ ನಾನು ಆಮೇಲೆ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಏ
वो कल्लुमकाया स्टॉक रखा
ಓಕೆ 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 ಇದು ಕಲ್ಲುಮಕಾಯ.
कल्लुमकाया।
ಸೊ ನನಗೆ ಊಟ ಕೊಟ್ಟಂಥವ್ರು ಇವರು. ಸಿ ಹ್ಞೂ ये कैसे बनाता है?
ये अभी हम हम लोग उधर से बंद किया ना।
Thank you sir, thank you so much. ಅವ್ರ ಜೊತೆ ಮಾತಾಡಿ ಅವ್ರಿಗೆ thanks ಹೇಳಿದೆ, ಹೊರಟೆ. Okay, thank you so much. ಕೇರಳದಿಂದ ಒಬ್ಬರು ಯಾರೋ ಟ್ರಾವೆಲರು ಹಿಂಗೆ ಟ್ರಾವೆಲ್ ಮಾಡ್ತಿದ್ದಾರಂತೆ, ಅಂದರೆ ಅವರು ವಾಕಿಂದ ಮಾಡ್ತಿದ್ದಾರಂತೆ. ಓಕೆ, ಹೊರಟೆ ಈಗ. ಅವ್ರಿಗೊಂದು ಲಾಸ್ಟ್ ಬಾಯ್ ಹೇಳ್ಬಿಡೋಣ. ಫುಡ್ಡನ್ನ ಆಫರ್ ಮಾಡಿದವರು. ಭಯ್ಯ bye bye bye. Okay bye sir, bye sir. Okay, ಅವ್ರಿಗೆಲ್ಲ ಬಾಯ್ ಹೇಳಿ ಮತ್ತೆ ಈಗ ನನ್ನ ಪ್ರಯಾಣ ಶುರು ಮಾಡಿದ್ದೀನಿ. ಈಗ ಕಣ್ಣೂರು ಕಡೆ ಹೊರಡಬೇಕು. ಯಾವಾದ್ರೂ ಗಾಡಿ ಬಂದರೆ ಹಿಡಿಯೋಣ. ಓಕೆ, ಒಂದು ಗಾಡಿ ನಿಲ್ಲಿಸಿದೆ, ಅವ್ರನ್ನ ಕೇಳೋಣ ಎಲ್ಲಿ ಹೋಗ್ತಾರಂತ.
ಅಣ್ಣ ಕಣ್ಣೂರ್ ಕಣ್ಣೂರ್ ಕಣ್ಣೂರ್. ಓಕೆ, ಅವ್ರು ಹೋಗ್ತೀನಿ ಅಂತಿದ್ದಾರೆ ಕಣ್ಣೂರ್ಗೆ, ನಿಲ್ಸಿದ್ದಾರೆ. ಹಾಯ್ ಪ್ರಜೆಗಳೇ, ನನಗೆ ಆರಿಫ್ ಅಣ್ಣ ಅನ್ನೋರು ಸಿಕ್ಕಿದ್ದಾರೆ. ಅದು ನಿಜವಾಗ್ಲೂ ಸಿಟಿಲಿ ಯಾರು ಲಿಫ್ಟ್ ಕೊಡ್ತಾ ಇರಲಿಲ್ಲ. ಅವ್ರಿಗೆ ಕನ್ನಡನೂ ಬರುತ್ತೆ, ಹಿಂದಿನೂ ಮಾತಾಡ್ತಾರೆ, ಮತ್ತೆ ಕೇರಳ ಭಾಷೆನೂ ಮಾತಾಡ್ತಾರೆ. ಸೊ ನಾನು ಕೇಳಿದೆ, ನಿಲ್ಸಿದ್ರು. ಈಗ ಹತ್ತಿದ್ದೀನಿ. ಇದು N H sixty sixty six ಅಲ್ಲ. ಆ ಪ್ರಜೆಗಳೇ, ನಾನು ಊಟ ಮಾಡ್ಕೊಂಡಾದ್ಮೇಲೆ ನನಗೆ ಸಿಕ್ಕಿದ್ದು ಆರಿಫ್ ಅಣ್ಣ, ಆ ಕಾಂಜ ಕಾನಂಗಾಡ ಕಾನಂಗಾಡಲ್ಲಿ ಸಿಕ್ಕಿದ್ದು. ಅವ್ರ ಜೊತೆ ಈಗ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅವರು ಕನ್ನಡ, ಹಿಂದಿ, ಮಲಯಾಳಂ ಮೂರು ಮಾತಾಡ್ತಾರೆ. ನಾನು ಹತ್ತುವಾಗ ಕೇಳಿದ್ರು ಅವರು ಯಾವ ಭಾಷೆ ಮಾತಾಡ್ತೀರಾ ಅಂತ. ಕನ್ನಡ ಅಂದ ತಕ್ಷಣ ಅವರೊಂದು ಸ್ಮೈಲ್ ಕೊಟ್ಟು, ಅವ್ರಿಗೆ ಕನ್ನಡದಾರ ಹೊರಗಡೆಯಿಂದ ಲಾಕ್ ಮಾಡ್ಕೊಳ್ಳಿ ಅಂತ ಹೇಳಿ ಅದನ್ನ ಲಾಕ್ ಮಾಡೋದ್ರ ಬಗ್ಗೆ ಹೇಳಿದ್ರು. ಈಗ ಅವ್ರ ಜೊತೆ ಇದ್ದೀನಿ. ಆ ಕಣ್ಣೂರ್ ತನಕ ಅವ್ರ ಜೊತೆ ಹೋಗ್ಬೇಕು. ಆರಿಫ್ ಅಣ್ಣ, ಯಾವಾಗ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದದ್ದು?
ನಾಲ್ಕೈದು ವರ್ಷ ಆಯ್ತು.
ನಾಲ್ಕೈದು ವರ್ಷ ಆಯ್ತಾ? ಏನ್ ಅನ್ನಿಸ್ತಿದೆ ಡ್ರೈವಿಂಗ್ ಫೀಲ್ಡ್?
ಇಲ್ಲ, ಆರಾಮ್ಸೆ
ಆರಾಮ ಮಾಡ್ಬೋದಾ?
ಮಾಡುವುದು, ಖುಷಿ, ನೆಮ್ಮದಿ, ಕಿರಿಕಿಲ್ಲ ಯಾವುದು
ಖುಷಿ ಇದೆಯಾ? ಹಾ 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 ಆದ್ರೆ ಟೈಮ್ ಟು ಟೈಮ್ ಊಟ ಎಲ್ಲ ಕಷ್ಟ ಅಲ್ಲ?
ಇಲ್ಲಪ್ಪ, ನಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಕಷ್ಟ ಏನಿಲ್ಲ.
ಹಾ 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 ಓಕೆ. ಮತ್ತೆ ನಿಮ್ಮ ಜೀವನದ ತುಂಬಾ ಖುಷಿಯಾಗಿರೋ ಟೈಮ್ ಅಂದ್ರೆ?
ಫೀಲ್ ಡ್ಯೂಟಿ
ಅಲ್ಲ, ನಿಮ್ಮ ಲೈಫಲ್ಲೇ ತುಂಬಾ ಖುಷಿ ಪಟ್ಟ ದಿನ ಯಾವುದು?
ಹಂಗೇನಿಲ್ಲ, ಅಲ್ಲ ಫುಲ್ ಯಾವಾಗಲೂ ಜಾಲಿ, ಅಂದ್ರೆ ಸಪ್ರೇಟ್ ಏನು ಸ್ಪೆಷಲ್ ಆಗಿ ಏನಿಲ್ಲ.
<laughs> ಹಾ, ತುಂಬಾ ಬೇಜಾರಾಗಿದ್ದ ದಿನ?
ಬೇಸರ ಅದು ಇಲ್ಲ, ನೆಮ್ಮದಿ ಒಂದೇ ಲೆಕ್ಕದಲ್ಲಿದ್ದೀವಿ.
ಹಾ ಹಾ okay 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 best ಅದು ಆಕ್ಚುಲಿ ಒಂದೇ ಲೆಕ್ಕದಲ್ಲಿ ಹೋಗೋದು. ಟ್ರಾವೆಲಿಂಗ್ ಅಂದ್ರೆ ಇಷ್ಟನಾ?
ಯಾರು ಇಷ್ಟ ಹೋಗ್ತೀಯಲ್ಲ ಡೈಲಿ ಇದೇ ಟ್ರಿಪ್, ಟ್ರಾವೆಲ್ ಮಾಡ್ಕೊಂಡು ಇರೋದು.
ಹಾ ಹಾ <laughs> ಅದು ಗೊತ್ತಾಯ್ತು ಗೊತ್ತಾಯ್ತು. ಓಕೆ, ನನ್ನ ಹೆಂಗ ಏನ್ ನೋಡಿ ನಿಲ್ಸಿದ್ರಿ ನಿಲ್ಸಿದ್ರಿ?
ಪೆಟ್ರೋಲ್ ಪಂಪ್ ಬೋರ್ಡ್ ಇದೆಯಲ್ಲ ಹಾಗೆಲ್ಲ
ಹಾ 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 ಅವ್ರಿಗೆ ಯೂಟ್ಯೂಬ್ ಮಾಡಕ್ ಇಷ್ಟ ಅಂತೆ, ಆದ್ರೆ ಎಡಿಟಿಂಗ್ ಬಗ್ಗೆ ಏನೋ ಸ್ವಲ್ಪ ನಾಲೆಡ್ಜ್ ಇಲ್ಲ ಅನ್ನೋ ಕಾರಣಕ್ಕೆ ಬಿಡ್ತಿದ್ದಾರೆ. ಬಟ್ ನಾನು ಅವ್ರಿಗೆ ಅವ್ರಿಗೆ ಹೇಳ್ತಿದ್ದೀನಿ, ಅಣ್ಣ ಯೂಟ್ಯೂಬಲ್ಲೇ ಯೂಟ್ಯೂಬ್ ವಿಡಿಯೋಸ್ ಹಂಗೆ ಎಡಿಟ್ ಮಾಡ್ಬೋದು ಅಂತಿದೆ, ಅವುಗಳನ್ನ ನೋಡಿ ಎಡಿಟ್ ಮಾಡೋದು ಕಲೀರಿ.
ಹಾ ಹಾ
ಆಕ್ಚುಲಿ ಜೀವನ ಅಂದ್ರೆ ಏನು ನಿಮ್ಮ ಪ್ರಕಾರ?
ಪ್ರಕಾರ
ಹಾ
ಎಲ್ಲ ಒಂದೇ ಆಗಿರ್ಬೇಕು, ಐಕ್ಯ ಆಗಿ
ಓಕೆ,
ಜಾತಿ ಭೇದ ಎಲ್ಲ ಬಿಟ್ಟು ಎಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಒಳ್ಳೆ ದುಡಿದ್ರೆ ಒಳ್ಳೆ ಇರುತ್ತೆ.
ವಾ, ಹಾ, ಒಳ್ಳೆ ಜೀವನ ಅನ್ಸುತ್ತೆ.
ಹೌದು.
ವಾ, ಆರಿಫ್ ಅಣ್ಣ ಹೇಳ್ತಿದ್ದಾರೆ ಏನಂದ್ರೆ, ಜಾತಿ ಭೇದ ಭಾವ ಇವೆಲ್ಲ ಬಿಟ್ಬಿಟ್ಟು ನಾವೆಲ್ಲರೂ ಒಂದೇ ಭಾವದಿಂದ ಜೀವನ ಮಾಡ್ಬೇಕು, ಅದು ಆಕ್ಚುಲಿ ಜೀವನ ಅಂದ್ರೆ ಅಂತ ಹೇಳ್ತಿದ್ದಾರೆ. ಓಕೆ ಅಣ್ಣ, ಸೂಪರ್, thank you ಅಣ್ಣ, thank you so much ಅಣ್ಣ. ಹೋಗ್ತಾ ಇದೀವಿ, ಪ್ರಯಾಣ ಹಂಗೇ ಶುರುವಾಗಿ ನಡೀತಾ ಇದೆ. ಆರಿಫ್ ಅಣ್ಣವ್ರಿಗೆ ಒಂದು ದೊಡ್ಡ ಧನ್ಯವಾದಗಳು, thank you ಅಣ್ಣ.
Welcome.
ಪೂರ್ತಿ ಮಳೆಯಿಂದಾಗಿ ಫುಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಎಲ್ಲಿ ಬೇಕಲ್ಲಿ ಲ್ಯಾಂಡ್ ಸ್ಲೈಡ್ ಎಲ್ಲ ಆಗಿದೆ.
ಎಷ್ಟು ದೊಡ್ಡ ಸಿಟಿ ಕಣ್ಣೂರೇ.
ಹಾ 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 ಪ್ರಜೆಗಳ, ಸದ್ಯಕ್ಕೆ ನಾವು ಇರೋದು ಪಯ್ಯನ್ನೂರು ಸಿಟಿ. ಇಲ್ಲಿಂದ ಹೊರಟ್ವಿ ಅಂತಂದ್ರೆ ಮತ್ತೆ ನಮಗೆ ಸಿಗೋದೇ ಕಣ್ಣೂರು ಸಿಟಿ. ಅದು ಬಿಟ್ಟರೆ ಮತ್ತೆ ಯಾವ ದೊಡ್ಡ ಯಾವ ಸಿಟಿ ಇಲ್ಲ. ನಾನು ಲಾಸ್ಟ್ ಟೈಮ್ ಊಟ ಮಾಡಿದೊಂದು ಮತ್ತೆ ಈಗ ಪಯ್ಯ ಪಯ್ಯನ್ನೂರು ಸಿಟಿ ಒಂದು ಮೇಜರ್ ಸಿಟಿಗಳಾಗಿರ್ತವೆ. ಸೊ ಹೊರಟಿದ್ದೀವಿ. ಕಣ್ಣೂರು ಇನ್ನೂ ಮೂವತ್ತಿದೆ. ಕೋಯಿಕೋಡ್ ನೂರ ಹತ್ತೊಂಬತ್ತು, ಕೊಚ್ಚಿನ್ ನೂರ ಮೂರು. ಹೊರಡ್ತಾ ಇದ್ದೀವಿ ಹಂಗೆ. ನನಗೆ ಬೆಳಗ್ಗೆ ಬ್ಯಾಗ್ ಹಾಕೊಂಡು ಒಂದು ಹದಿನಾಲ್ಕು ಕಿಲೋಮೀಟರ್ ನಡೆದ್ಬಿಟ್ಟಿದ್ದೀನಿ. ಹೆವಿ ಅಂದರೆ ಹೆವಿ, ಫುಲ್ ನಿದ್ದೆ ಬರತೈತಿ. ಅದೇ ಜಸ್ಟ್ ಊಟ ಮಾಡಿದ್ನಲ್ಲ, ಹಿಂಗ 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 ತೂಸ. ಪ್ರಜೆಗಳೇ, ಆಲ್ಮೋಸ್ಟ್ ನಾವು ಕಣ್ಣೂರನ್ನ ಎಂಟ್ರಿ ಆದ್ವಿ. ಇನ್ನೊಂದು ಎರಡು ಕಿಲೋಮೀಟರ್ ನಿಯರ್, ಒಂದು ಎರಡು ಮೂರು ಕಿಲೋಮೀಟರ್ ಇರ್ಬೋದು. ಬಂದಿದ್ದೀವಿ, ಕಣ್ಣೂರ ನಿಯರ್ ಬಂದಿದ್ದೀವಿ. ಈಗ ಒಳಗಡೆ ಅಂದರೆ ರೋಡ್ ಸೈಡಿಗೆ ಯಾವ ಪೆಟ್ರೋಲ್ ಬಂಕ್ ಇರುತ್ತೆ ಅದನ್ನು ಕೇಳಿ ಅಲ್ಲೇ ಇಳ್ಕೋತೀನಿ. ಸೊ ಅಣ್ಣ ಫುಲ್ ಬ್ಯುಸಿ ಇದ್ದಾರೆ ಡ್ರೈವಿಂಗಲ್ಲಿ. ಇದು ಕಣ್ಣೂರಿನ ಸೆಂಟ್ರಲ್ ಸಬ್ ಜೈಲು. ಏನು ನೋಡ್ತಿದ್ದೀರಾ, ಅಲ್ಲಿ ಕಾಣಿಸ್ತಿದೆ ನೋಡಿ.
ಇದೆಂಟ್ರೆಸ್ ಇದೆಂಟ್ರೆಸ್
ಸೊ ಇದು ಎಂಟ್ರೆನ್ಸ್, ಮಲಯಾಳಮಲ್ಲಿ ಬರ್ದಿದ್ದಾರೆ. ಪ್ರಜೆಗಳೇ, ನಾವೀಗ ಇರುವುದು ಕಣ್ಣೂರಿನ ಮೇನ್ ಸಿಟಿ ಎಂಟ್ರೆನ್ಸ್ಗೆ. ಅಂದ್ರೆ ಸಿಟಿ ಅಂದ್ರೆ ಪೂರ್ತಿ ಆಲ್ಮೋಸ್ಟ್ ಇಲ್ಲಿಂದ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಹೋಗುವಂಥ ದಾರಿಗಳಿದಾವೆ. ಆ, ಪ್ರಜೆಗಳೇ, ನಾನು ಆ ಸಿಟಿಯ ಹೊರಗಡೆ ಉಳ್ಕೊಳ್ಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಸಿಟಿಯ ಹೊರಗಡೆ ಉಳ್ಕೊಂಡ್ರೆ ನನಗೆ ತುಂಬ ಸೇಫ್ ಆಗಿರುತ್ತೆ ಅಂತ ನನ್ನ ಪ್ರಕಾರ. ಯಾಕಂದರೆ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಏನಾದ್ರು ಪೆಟ್ರೋಲ್ ಬಂಕ್ ಇದ್ವು ಅಂದರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇರುತ್ತೆ, ಮತ್ತು ಜಾಸ್ತಿ ಗಾಡಿಗಳು ಓಡಾಡಲ್ಲ, ಮತ್ತೆ ಮತ್ತೆ ತೊಂದರೆ ಇರಲ್ಲ ನಮಗೆ. ಸಿಟಿಯ ಒಳಗಡೆ ಆಗ್ಬಿಟ್ರೆ ಸುಮ್ಮ ಸಮಸ್ಯೆ ಆಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಗಾಡಿ ಬರ್ತಿರ್ತವೆ, ಹೋಗ್ತಿರ್ತವೆ, ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಎಲ್ಲ ಜಾಸ್ತಿ ಇರುತ್ತೆ.
ಎಷ್ಟು ಸಾಲ ಗಟ್ಟಿ ಅಲ್ಲ
ಸೊ ಹೊರಗಡೆ ನಾನು ಎಲ್ಲಾದರೂ ಹೋಗಿ ಸಿಟಿಯ ಹೊರಗಡೆ ಯಾವ್ದು ಚೆನ್ನಾಗಿರೋ ಪೆಟ್ರೋಲ್ ಬಂಕಲ್ಲಿ ಉಳ್ಕೊಂಡ್ರೆ ಅಲ್ಲಿ ನನಗೆ ಈ ಥರ ಸಮಸ್ಯೆಗಳಾಗಲ್ಲ, ಮತ್ತು ಚೆನ್ನಾಗಿರುತ್ತೆ. ಪ್ರಜೆಗಳೇ, ಸಮಯ ಹತ್ತತ್ರ ಏಳು ಗಂಟೆ ಆಗ್ತಾ ಬಂತು. ಗೊತ್ತಿಲ್ಲ ಇವತ್ತಿನ ಸ್ಟೇ ಎಲ್ಲಿ ಏನು ಅಂತ. ನಾನೇ ಸಿಟಿಯಿಂದ ಹೊರಗಡೆ ಹೋಗೋಣ ಅಂತ ಹೊರಗಡೆ ಬರ್ತಾ ಇದ್ದೀನಿ. ಸಿಟಿಯಿಂದ ಹೊರಗಡೆ ಆಲ್ಮೋಸ್ಟ್ ಬಂದ್ವಿ. ಈಗ ಯಾವುದಾದ್ರೂ ಒಂದು ಪೆಟ್ರೋಲ್ ಬಂಕ್ ಕೇಳಿ ಅಲ್ಲಿ ಉಳ್ಕೋಬೇಕು. ಸೊ ರೋಡ್ ಸೈಡಲ್ಲಿ ಯಾವ್ದಿರುತ್ತೆ ಅದಕ್ಕೆ ಕೇಳಿ ಉಳ್ಕೋಬೇಕು.
ಪ್ರಜೆಗಳೇ, ನೀವೇನಲ್ಲಿ ಬೋರ್ಡ್ ನೋಡ್ತಿದ್ರೆ ಕಾಣಿಸ್ತಿದೆಯಲ್ಲ, ಕಣ್ಣೂರಿಂದ ಮೈಸೂರು ನೂರ ಎಪ್ಪತ್ತಾರು ಕಿಲೋಮೀಟರ್, ಬರೀ ನೂರ ಎಪ್ಪತ್ತಾರು ಕಿಲೋಮೀಟರ್ ಮೈಸೂರು. ಆಲ್ಮೋಸ್ಟ್ ಕರ್ನಾಟಕದ ನಿಯರ್ ಇದೀನಿ ಆಸ್ಪಾಸು. ಕಾಸರಗೋಡು ದಾಟಿ ಈ ಕಡೆ ಬಂದೆ. ಆದರೆ ಓಕೆ, ಕೊನೆಗೂ ಲಾಸ್ಟ್ ಒಂದು ಪೆಟ್ರೋಲ್ ಪಂಪಿಗೆ ಬಂದಿದ್ದೀವಿ. ಇದೊಂದು ಪೆಟ್ರೋಲ್ ಪಂಪ್ ನೋಡೋಣ. Indian oil petrol pump road ಸೈಡ್ಗಿದೆ, ಚೆನ್ನಾಗಿದೆ ಆಲ್ಮೋಸ್ಟ್. ಹೋಗಿ ಅವ್ರಿಗೆ ಕೇಳ್ತೀನಿ. Thank you. ಕಣ್ಣೂರಿನ ಹೊರಗಡೆ ಇರುವಂಥ ಒಂದು ಪೆಟ್ರೋಲ್ ಬಂಕಿಗೆ ಬಂದಿದ್ದೀನಿ. ಅಲ್ಲಿ ಹೋಗಿ ಕೇಳಿ ಇವತ್ತು ಉಳ್ಕೊಳ್ಳೋ ಪ್ಲ್ಯಾನ್ ಮಾಡ್ತೀನಿ. ಗೊತ್ತಿಲ್ಲ ನಿನ್ನೆ ಥರ ಇರುತ್ತೋ ಅಥವಾ ಬೇರೆ ಥರ ಎಕ್ಸ್ಪೀರಿಯನ್ಸ್ ಇರುತ್ತೋ ಗೊತ್ತಿಲ್ಲ, ನೋಡುವ. ನಾವು ಆಫೀಸಲ್ಲಿ ಆಫೀಸ್ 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 ಸೊ ಆಫೀಸ್ನಲ್ಲಿ ಇದ್ದಾರೆ ಅನ್ಸುತ್ತೆ, ಹೋಗಿ ಕೇಳೋಣ ಏನಂತಾರೆ ಅಂತ. ಸರಿ ಇಲ್ಲ ಕೇಳೋಣ. कर्नाटक से ट्रैवलर हूँ, मेरे पास टेंट है और टेंट डाल के अभी रात इधर रोकने के तुम्हारा हो जाता।
हाँ हाँ हाँ, थोड़ा टाइम के बाद अपना मैनेजर आएगा, तो उसको पूछो, वो आएगा और आधा घंटे के अंदर आएगा।
हाँ हाँ हाँ
तुम बैठो उधर।
ठीक है ठीक है ठीक Okay okay.
हाँ।
ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವ್ರ ಮ್ಯಾನೇಜರ್ ಬರ್ತಾರಂತೆ. ಸೊ ಅವ್ರ ಜೊತೆ ಮ್ಯಾ ಅವ್ರ ಮ್ಯಾನೇಜರ್ ಜೊತೆ ಮಾ ಅವರ ಮ್ಯಾನೇಜರ್ ಜೊತೆ ಅವರ ಮ್ಯಾನೇಜರ್ ಜೊತೆ ಮಾತಾಡಿ ಆಮೇಲೆ ಬೇಕಾದರೆ ಏನಾದರೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಅಂತ ಹೇಳಿದ್ದೀನಿ. ಸ್ನೇಹಿತರೆ, ಸಮಯ ಎಂಟು ಗಂಟೆ ಕರೆಕ್ಟು. ಇನ್ನೂ ಅವ್ರ ಮ್ಯಾನೇಜರ್ ಬಂದಿಲ್ಲ. ಅವ್ರು ಬರ್ತಾರೆ ಅನ್ನೋ ನಂಬಿಕೆ ಮೇಲೆ ಕೂತಿದ್ದೀನಿ. ಬಂದ ಮೇಲೆ ಅವರು ಪರ್ಮಿಷನ್ ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಕೂತಿದ್ದೀನಿ. ಅವ್ರು ಕೊಡಲಿಲ್ಲ ಅಂದರೆ ದೊಡ್ಡ ಪೀಕ್ಲಾಟ ಇದೆ ಗುರು ಇವತ್ತು. ಸೊ ಈ ಮಳೆ ಒಂದು ಶುರು ಆಗಬೇಕು ಇದೇ ಟೈಮಿಗೆ. ಕರೆಕ್ಟ್ ಜಾಗ ಸಿಕ್ಕಿತ್ತು, ಇದೇ ಟೈಮಿಗೆ ಮಳೆ ಬರ್ತಾ ಇದೆ. ಸೊ ಆದರೂ ನೋಡುವ ಏನಾಗುತ್ತೆ ಗೊತ್ತಿಲ್ಲ. ಸ್ನೇಹಿತರೆ, ಮ್ಯಾನೇಜರ್ ಸರ್ ಆವಾಗಲೇ ಬಂದಿದ್ದಾರೆ, ನಾನು ಕೇಳಕ್ಕೆ ಹೋಗಲಿಲ್ಲ. ಸೊ ಈಗ ನಂಗೆ ಗೊತ್ತೇ ಇಲ್ಲ ಅವ್ರಂತ. ಈಗ ಅವ್ರು ಇದ್ದಾರೆ, ಕೇಳೋಣ ಏನಂತಾರೆ ಗೊತ್ತಿಲ್ಲ. ಕನ್ನಡ ಬರುತ್ತೆ ಸರ್? ಕನ್ನಡ ಬರುತ್ತೆ?
ಕನ್ನಡ ಕತ್ತೋ?
ಹಿಂದಿ?
हाँ, थोड़ा थोड़ा मालूम।
हाँ, मैं कर्नाटक से हूँ, ऑल इंडिया ट्रैवल कर रहा हूँ बिना पैसे।
हाँ,
अभी कासरगोड से आया।
उधर रहने उधर रहने के लिए अല്ലേ?
हाँ, कासरगोड से। हाँ, मेरे पास टेंट है, सो टेंट डाल के उधर कोई प्रॉब्लम नहीं कर।
हम्म। उधर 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 रखो।
वो वो जगह में। Okay okay, thank you sir, thank you so much. So bag ಇಲ್ಲಿದೆ, ಟೆಂಟಲ್ಲಿ ಹಾಕ್ಬೇಕು, ಆದರೆ ಮಳೆ ಬರ್ತಿದೆ. ಮತ್ತು ನಾನು ನೋಡಿದೆ, ಇಷ್ಟು ಜಾಗದಲ್ಲಿ ಕೂರುತ್ತೆ ನನ್ನ ಟೆಂಟ್. ಆ್ಯಕ್ಚುಲಿ ಅಷ್ಟು ಜಾಗದಲ್ಲಿ ಕೂತ್ಕೊಂತು, ಅಷ್ಟು ಜಾಗದಲ್ಲಿ ಏನಾದರೂ ಸಿಕ್ತು ಆಯಿತು ಅಂದರೆ ಮುಗೀತು ಅಲ್ಲಿಗೆ. ಇವತ್ತಿಲ್ಲೇ ಫಿಕ್ಸು. ಅದಾದಮೇಲೆ ಮತ್ತೆ ಮತ್ತೆ ನೀವು ವೀಡಿಯೋ ನೋಡೋದು ಅವಶ್ಯಕತೆ ಇಲ್ಲ ಕ್ಯಾಂಪ್ ಹಾಕೋದನ್ನು. ಓಕೆ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಮುಗೀತು. ಟೆಂಟ್ ಇಲ್ಲಿ ಹಾಕಿದ್ದೀನಿ, ಒಂದ್ಸಲ ನೋಡ್ಕೊಂಬಿಡಿ. ಓಕೆನಾ? ಇಲ್ಲಿ ಟೆಂಟ್ ಹಾಕಿದ್ದೀನಿ. ಈಗ ಇರೋ ಬ್ಯಾಗನ್ನೆಲ್ಲ ತೊಗೊಂಡು ಅದರೊಳಗಡೆ ಹಾಕ್ತೀನಿ. ಹಾಕಿ ಇವತ್ತಿನ ಡೇನ ಇವತ್ತು ಮುಗಿಸ್ತೀನಿ. ಆಲ್ರೆಡಿ ಒಂಬತ್ತು ಗಂಟೆ ಆಗ್ತಾ ಬಂತು, ಟೈಮ್ ಆಗ್ತಾ ಬಂತು. ಇವತ್ತು ಆಲ್ರೆಡಿ ನನಗೇನು ಹೊಟ್ಟೆ ಹಸ್ತಿಲ್ಲ. ಮಧ್ಯಾಹ್ನ ಒಂದು ಸಲ ಊಟ ಮಾಡಿದ್ದೀನಿ, ಅದಾದಮೇಲೆ ಸಾಯಂಕಾಲ ಒಂದು ಟೀ ಕುಡ್ದಿದ್ದೀನಿ, ಜೊತೆಗೆ ಸ್ನ್ಯಾಕ್ಸ್ ತಿಂದಿದ್ದೀನಿ. ಸೊ ಅಷ್ಟು ಸಾಕು ಅನ್ನಿಸ್ತಾ ಇದೆ. ಈಗ ಎಡಿಟ್ ಮಾಡಲೇಬೇಕು, ನೋಡ್ತೀನಿ ಏನಾಗುತ್ತೆ ಅಂತ. ಎಡಿಟ್ ಮಾಡ್ತೀನಿ, ಇಲ್ಲ ಮಲ್ಕೋತೀನಿ, ನನಗೆ ಗೊತ್ತಿಲ್ಲ. ಸೊ ಸಿಕ್ಕಾಪಟ್ಟೆ ಟೈರ್ಡು ಅನಿಸ್ತಾ ಇದೆ, ಈ ಕಡೆ ಎಡಿಟ್ ಮಾಡೋಕ್ಕೆ ಮೂಡು ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿವರೆಗೂ ಯಾರ್ಯಾರು ವೀಡಿಯೋನ ಪೂರ್ತಿ ನೋಡಿದರೆ ಎಲ್ರಿಗೂ thank you. Request ಮಾಡ್ಕೊಳ್ಳೋದು ಒಂದೇ ಅಂದರೆ, ಯಾರು ಮಾಡದೇ ಇರೋದನ್ನು ಯಾರೋ ಮಾಡ್ತಾ ಇದ್ದಾರೆ ಅಂದರೆ ಪ್ರೋತ್ಸಾಹ ಮನಸ್ಥಿತಿ ಪ್ರೋತ್ಸಾಹದ ಮನಸ್ಥಿತಿ ಎಲ್ರಿಗೂ ಬರಲ್ಲ. ಸೊ ಅದು ನಿಮಗೆ ಬಂದಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರು ಮಾಡದೇ ಇರೋದನ್ನು ಯಾರೊಬ್ಬರು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಪ್ರೋತ್ಸಾಹ ಮಾಡುವಂಥ ಮನಸ್ಥಿತಿ ಎಲ್ರಿಗೂ ಇರಲ್ಲ. ಸೊ ಆ ಪ್ರೋತ್ಸಾಹ ಮಾಡುವಂಥ ಮನಸ್ಥಿತಿ ನಿಮ್ಗೇನಾದರೂ ಬಂದಿದ್ದರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thanks for watching, keep supporting, love you all.